ಇಷ್ಟಕ್ಕೆಲ್ಲ ಕಾರಣ ಆ ಬಾಳಪ್ಪಣ್ಣನ. ಅವನ್ ಜೊತೆ ಮಾತಾಡಿದ್ರ ಏನಾರ ಒಂದ್ ಆಕ್ಕೈತಿ. ಬಾಳಪ್ಪಣ್ಣ,
ಗಂಗವ್ವ, ಏನಾತ್ವ? ಈ ಪಾಡದ್ದ ನಿನ್ ಗಂಡ ಸತ್ತ?
ಬಾಳಪ್ಪಣ್ಣ, ನನ್ ಗಂಡಗ್ ಏನಾಗಿಲ್ಲ, ಗುಂಡ್ಕಲ್ ಇದ್ದಂಗ ಆರಾಮ ಅದಾನ. ನೀನು ನಿನ್ ದೋಸ್ತ ಕೂಡಿ ತಾಳಿ ಹರಸೋ ಕೆಲ್ಸ ಮಾಡಿರಿ.
ಅಂದ್ರ
ಅಂದ್ರ ನಿನ್ ದೋಸ್ತ ಸಂಗ್ಯಾ
ಸಂಗಪ್ಪನ?
ಹಾ, ಅವನ್ ವಿಷಯ ಎಲ್ಲ ನಮ್ ಮನ್ಯಾಗ ಗೊತ್ತಾಗಿ ನನ್ ಗಂಡ ಮೈದನ್ರೆಲ್ಲ ಕೂಡಿ ನನ್ ತಾಳಿನೇ ಹರ್ಕೊಂಡು ಹೊರಗ್ ಹಾಕ್ಯಾರ.
ಈ ಎಲ್ಲ ಗೊತ್ತಾಗ್ಬಿಡ್ತಾ?
ಗೊತ್ತಾಗೋಂಗ್ ಮಾಡಿದ್ರ ಎಲ್ಲ ಗೊತ್ತಾಗುದ.
ನೋಡಿ, ನೀವು ಕದ್ದು ಮುಚ್ಚಿ ಒಂದಿಟ್ಟು ಮುಚ್ಚಿ ಮರ್ಯಾದೆಯಾಗಿರ್ಬೇಕು. ಪಬ್ಲಿಕ್ ಯಾಕೆ ಮಾಡಕ್ ಹೋಗಿದ್ರಿ?
ಏನ್ ಮಾತತ್ ಮಾತಾಡ್ತಿ ಬಾಳಪ್ಪಣ್ಣ? ಬೆಕ್ಕ ಕಣ್ ಮುಚ್ಕೊಂಡ್ ಹಾಲ್ ಕುಡಿದ್ರ ಯಾರಿಗೂ ಗೊತ್ತಾಗಲ್ಲ, ಒಂದಲ್ಲ ಒಂದಿನ ಗೊತ್ತಾಗುದ. ಹಂಗೆ ಮನ್ಯಾಗೆ ಸಿಕ್ಕಾಕೊಂಡಿವಿ, ಏನ್ ಮಾಡುದು? ಎಲ್ಲ ನನ್ ಹಣೆ ಬರ. ಈಗ ನಡಿ, ನನ್ಗ ಒಂದ್ ದಾರಿ ತೋರಿಸ.
ದಾರಿ ಏನು ಹೇಳ್ತೀವ ಗಂಗವನಿ? ಈಗೇನು ಮಧ್ಯಾಹ್ನ ತಕವಾದ್ರ 300 ರೂಪಾಯಿ ಪಗಾರ, ಚಂತಕವಾದ್ರ 500 ರೂಪಾಯಿ ಪಗಾರ. ದ್ರಾಕ್ಷಿ ಕಿಲ್ಸ್ ತೆಗಿ ಬಂದಾವ, ನಾಳೆ ಕಾಯಿ ತೆಗಿ ಬರ್ತಾವ. 12 ತೆಗದೀಗ ನಿಂದೇನು ಒಂದ್ ಹೊಟ್ಟಿ, ಒಂದ್ ಹೊಟ್ಟಿಗೆ ಏನ್ ತೆಗದ್ ಹೊಟ್ಟ್ಯಾವ ಊರಾಗ? ದಾರಿ ತೋರ್ಸತ್ ನಾ ಹೆಂಗ್ ದಾರಿ ತೋರ್ಸಕ್ ಬರ್ತತ್ವ? ದುಡ್ಕೊಂಡ್ ತಿನ್ನೋದು ಮಾಡ್ಕೋತ ಹೋಗುದ್ವಾ, ಮತ್ತೆ ಏನೈತಿ?
ಬಾಳಪ್ಪಣ್ಣ, ಏನ್ ಮಾತತ್ ಮಾತಾಡತ್ತಿ? ನನ್ ಗಂಡನ್ ಜೋಡಿ ನಾ ಇದ್ದಾಗ ರಾಣಿ ಹಂಗಿದ್ದೆ. ನೆಳ್ಳನ್ ಕಾಲ ಬಿಸ್ಲಾಗ್ ಹಿಡುಗೊಟ್ಟಿಲ್ಲ, ಹೊಸ್ಲ ಬಿಟ್ಟು ಹೊರಗ್ ದಾಟು ಕೊಟ್ಟಿಲ್ಲ. ಆದ್ರ ನೀ ಈಗ ನನ್ ದುಡಿಯನ್ನಾತಿ.
ನೀ ಅಂದಂಗ ಯಾರು ದುಡಿದಿಲ್ಲ. ಈಗ ಹೆಣ್ಮಕ್ಳು ಹೋಗಾರಲ್ಲ, ದಿನ 20 ಮಂದಿ ಹೋಗುದು ನಾನು ನೋಡ್ತೇನೆ. ಅಗ್ದಿ ಹೋಗಿ ಕೂತ್ರಂದ್ರ 12 ಯಾವಾಗ ಆಕತ್ತಿ ಏನಿಲ್ಲ, ಊಟ ಮಾಡ್ತಾರ. ಊಟ ಮಾಡಿದ್ರಂದ್ರ ಒಂದಿಟ್ಟು ಮಾಡ್ದಂಗೆ ಮಾಡ್ಕೊಂಡ್ ಕಣ್ಣಾಗ ಮಣ್ಣು ಹೋಗುದು ಮನಿಗೆ ಹೆಣ್ಯಾನ.
ನೋಡ್ ಬಾಳಪ್ಪಣ್ಣ, ಇದಕ್ಕೆಲ್ಲ ಕಾರಣ ಯಾರು?
ಕಾರಣ ಏನಲ್ವಾ ಮತ್ತ ನಾನ್ ಮ್ಯಾಗ ಬಂದಿ ಮತ್ ನೀ.
ನೋಡ್ ಬಾಳಪ್ಪಣ್ಣ, ನೀ ಏನ್ ಬೇಕಾದ ಹೇಳ, ನನಗಂತೂ ದುಡಿದಾಗುದಿಲ್ಲ. ಬ್ಯಾರೆ ಏನ್ರ ಇದ್ರ ಹೇಳ.
ನೋಡ್ ಗಂಗವ್ವ, ಇದಕ್ಕೆಲ್ಲ ಕಾರಣ ಯಾರು?
ನೀನೆಲ್ಲ.
ಏವ ದೋಳಕಿನ ಯಾರೇ ಚೌಡಿ ಕಟ್ಕೊಂಡ್ ಹನಗ್ ಒಲ್ಸಿನಿ ನಾ ಅಲ್ವಾ? ಅವ ಸಾವ್ಕಾರ ಸಂಗಪ್ಪ ಇದಕ್ಕೆಲ್ಲ ಕಾರಣ.
ಅವ್ ಬೇರೆ ಅಲ್ಲ, ನೀ ಬೇರೆ ಅಲ್ಲ, ಎರಡು ಒಂದೇ. ನೋಡು, ನನಗೇನು ಗೊತ್ತಿಲ್ಲ, ನೀ ಏನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ಒಟ್ ನನ್ ಜೀವನ ಸುದ್ ಮಾಡ್ನಿ, ನಡಿ.
ಏ ದೋಳಕಿನ ನಮ್ಮದಾಗದ 16 ತಗದ ನಾನ್ ಮ್ಯಾಗ ಬಂದ್ ಕೂತೀನಿ. ನಡಿ ಅಲ್ಲಿ, ಅಲ್ಲಿ ಸಾವ್ಕಾರ ಸಂಗಪ್ಪ ಮನಿಗೆ ಹೋಗುನು. ಅವ್ನು ಕಾರ್ಬಾರ್ ಮಾಡ್ಯಾನು, ಏನ್ ತೋರಿಸ್ತಾನ ತೋರಿಸ್ತಾನ ದಾರಿ ನಡಿ.
ಮೊನ್ನೆ ಗಂಗಿ ಜೋಡ ಇದ್ದಾಗ ಆಕಿ ಗಂಡನ ಕೈಯಾಗ ಸಿಕ್ಕಿ ಬಿದ್ದೆವು. ನಾರೇ ಓಡಿ ತಪ್ಸ್ಕೊಂಡ್ ಬನ್ನಿ. ಆದ್ರೆ ಆಮೇಲೆ ಗಂಗಾಗ ಹೊಡೆದು ಏನು ಮಾಡೋದು ಒಂದು ತಿಳಿಯಲ್ದು. ನನಗೆ ಊರಾಗ ಹೋಗಾಕು ಅಂಜಿಕ್ ಕುಂತೈತಿ. ಮೊದಲೇ ಮೂರು ಮಂದಿ ಅಣ್ಣತಮ್ಮರವರು ಭಾಳ ಡೇಂಜರ್ ಅದಾರ. ಇರ್ಲಿ, ಏನು ಆಕತ್ತೆ ಆಕತ್ತೆ, ಏನು ಮಾಡ್ತಾರ.
ಬಾರ್ವಾ ತಂಗಿ ಬಾ. ಏನಾಕತ್ತೆ ನಿಂತೀನಿ. ಸಂಗಪ್ಪನ ನಮಸ್ಕಾರ ರೀ.
ನಮಸ್ಕಾರಪ್ಪ.
ಅದೇ ತಂಗಿ ಗಂಗವನ್ ಕರ್ಕೊಂಬಂದಿನಪ್ಪ.
ಈ ಕಡೆ ಯಾಕೋ, ಈ ಕಡೆ ಕರ್ಕೊಂಡ್ ಬಂದಾಕಿನ್ ತಂಗಿ ಗಂಗವನ್ ನೀನು?
ಸಂಗು, ಈ ಕಡೆ ಹಾಕಂದ್ ಕೇಳಾತಿ, ನೀ ಮಾಡಿಯಲ್ಲ ಕಿತಾಪತಿ, ಅದಕ್ಕ.
ನೋಡ್ ಸಂಗಪ್ಪನ, ಆ ಕಡೆ ಮಾರಿ ಮಾಡಿ ಹತ್ರ ಇದೇನೋ ಬಿಟ್ಟಿದ್ದಲ್ಲಿದೆ.
ಹಾ.
ಆಕಿಗೆ ಏನ್ರ ಒಂದ್ ದಾರಿ ತೋರ್ಸಬೇಕು ನೀ.
ಏ ಹೋಗೋ ಮರ, ಹೋಗ, ದಾರಿ ತೋರ್ಸತ್. ನಮ್ಮ ದಾರಿ ನಮ್ಗೆ ಸಿಗೋಲ್ಲ ಯಾವ, ನೀನ ತೋರ್ಸ್ ದಾರಿ.
ಸಂಗಪ್ಪನ, ಒಂದ್ ಆಕಿ ಮೋತಿಯರ್ ನೋಡ ಹೆಂಗಾಯಿ ಬಂದಾಳ. ಆಕಿ ಗಂಡ ಮೈದನ ಒಟ್ಟು ಕೊಳ್ಳಾಗಿನ ಬಂಗಾರ ವಸ್ತ್ರ ಎಲ್ಲ ಕಸ್ಕೊಂದಿಕೆ ಅಂತ ಆಕಿ ಗಂಡ ಕೊಳ್ಳನ್ ತಾಳಿಸ್ಕೆ ಕಸ್ಕೊಂಡಾನ. ಈಗ ನೋಡ್ ಸಂಗಪ್ಪನ, ನಿನಗಂತೂ ಬಿಟ್ಟಿದ್ದಲ್ಲ. ಯಾಕಂದ್ರೆ ಮೊದಲ ಎಲ್ಲ ಕಿಸಾಮತಿ ಮಾಡಿ ಓಡಾಡಿ ಓಡಾಡಿ ಏನ್ ಮಾಡ್ಬೇಕಾಗಿತ್ತು ಮಾಡಿ ಆಕಿ ಗಂಗವ್ಗ. ಮತ್ತೀಗ ನಡುದಾರ ಬಿಟ್ರೆ ನಿಂದ ಯಾಕೆ ತರ್ನದ ಯಾಕೋ ನಾ ಮಾತಾಡೋದು ಬರಾಬರಿ ಇತ್ತಿಲ್ಲ.
ಹೌದ್ ಸಂಗು, ಬಾಳು ಅಣ್ಣ ಹೇಳಾತಿರೋದು ಖರೆ ಐತಿ. ನಮ್ ಮನ್ಯಾಗ ಎಲ್ಲಾ ಗೊತ್ತಾಗಿ ನನ್ನ ಎಲ್ಲಾ ಕಸ್ಕೊಂಡು ಹೊರಗ್ ಹಾಕ್ಯಾರ. ಈಗ ನಿನ್ ಬಿಟ್ರ ಬ್ಯಾರೆ ಗತಿ ಇಲ್ಲ ನನಗ. ನೋಡು, ನೀನೇ ನನ್ಗೊಂದ್ ದಾರಿ ತೋರಿಸ್ಬೇಕ.
ತೋರ್ಸಬೇಕು ಮತ್ತೆ.
ಏ ನನಗೇನ್ ನೀವು ಮಾತಲ್ಲ ನಿನ್ನ ಗಂಡರ ಹೊರಗೆ ಹಾಕ್ರ
ನೀವು ಮಾತಾಡಲ್ಲ ಅಂದ್ರೆ ಸಂಗಪ್ಪನ, ಈಗ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕಂದ್ರ?
ಮಾಡ್ಕೊಂಡು ಗಂಡ ಹೊರಗೆ ಹಾಕ್ಯಾನಂದ್ರ ನಾ ಯಾವ್ದೈತಿ ಮರ. ನೀ ತವ್ರ ಮನಿಗೆ ನಡೀನಿ, ತವ್ರ ಮನಿಗೆ ಹೋಗ.
ಏನು ತವ್ರ ಮನಿಗ್ ಹೋಗ್ಬೇಕಾ? ಅದೇ ನನ್ ಜೊತೆ ಬಂದಾಗ ಹೇಳ್ತಿದ್ಲ, ನಿನಗ ಬಂಗಾರ ಮಂಚ ಮಾಡಿಸ್ತೀನಿ, ಬಂಗಾರ ಅರಮನೆ ಮಾಡಿಸ್ತೀನಿ ಅಂತ. ಎಲ್ಲಾ ಅದೆಲ್ಲ ಸುಳ್ಳೇನಾ? ಹಂಗೆಲ್ಲಾ ಬಣ್ಣ ಬಣ್ಣದ್ ಮಾತಾಡಿ ನನ್ ಬುಟ್ಟ ಹಾಕೊಂಡೆ. ಈಗ ನನ್ ಸಂಸಾರ ಹಾಳಾಗ್ ಬಂದ್ರ ತವ್ರ ಮನಿಗ್ ಹೋಗಂತಿ? ನಿಂದೇನು ತಪ್ಪಿಲ್ಲ, ನಿನ್ ಮಾತ್ ನಂಬಿ ನಾನ್ ನಿನ್ ನಂಬಿದ್ನಲ್ಲ, ನಂದೇ ತಪ್ಪು.
ಗಂಗಾ, ಇಲ್ಲಿ ನನ್ನ ಮನೆ ಮುಂದೆ ನಿಂತ ಬಾಯ್ ಮಾಡ್ರ ನಿನಗೇನು ಸಿಗಲ್ಲ. ಸುಮ್ಮ ನಿನ್ನ ತವ್ರ ಮನೆಗೆ ಹೋಗ, ಅಲ್ಲೇ ನಿಮ್ಮ ತವ್ರ ಮನ್ಯಾಗ ಇರು.
ಸಂಗು, ನನಗೂ ಅರ್ಥ ಆಗ್ತೈತಿ, ಇಂತ ಅರಮನೆಗಿರೋ ಒಂದು ಸೌಭಾಗ್ಯ ನನಗಿಲ್ಲ. ಆದ್ರ ನಾ ಅಲ್ಲಿ ತವ್ರ ಮನಿಗ್ ಹೋದ್ರ ನಮ್ ತಮ್ಮನು ಕರ್ಕೊಳ್ಳಿಲ್ಲ ಅಂದ್ರ ಆಮೇಲೆ ನನ್ ಗತಿ ಏನ?
ನೋಡು ಗಂಗಾ, ನಿನ್ನ ಅಣ್ಣತಮ್ಮರು ಕರ್ಕೊಲಿಕ್ಕಂದ್ರ ಅಲ್ಲೇ ಒಂದು ರೂಮ್ ಮಾಡಿರು. ಯಾಕಂದ್ರ ಇಲ್ಲಿದ್ರ ನಿನ್ನ ಗಂಡಂದು ಇದ ಊರ, ನಂದು ಇದ ಊರ, ಮತ್ತ ವೈರಿ ಬೆನ್ನ ಹಚ್ಕೊಂಡಾಗ ಆಕತಿ. ಅದಕ್ಕೆ ಹೇಳ್ತೀನಿ ಕೇಳು ಬಾಳೆ, ಗಂಗಾನ ಒಯ್ದ ತವ್ರ ಮನ್ಯಾಗ ಬಿಟ್ಟು ಬಾ. ಖರ್ಚಿಗೆ 500 ರೂಪಾಯಿ ತೊಗೊಂಡು ಹೋಗ, ಬಿಟ್ಟು ಬಾ ತವ್ರ ಮನೆಗೆ ಹೋಗಿ. ಸುಮ್ಮನೆ ಇಲ್ಲಿ ಕರ್ಕೊಂಡ್ ಬಂದಿ, ಅಲ್ಲೇ ಯಾರೇ ಶಾನೆ ಮನುಷ್ಯರಾದ್ರ ಆ ಕಡೆದ ಆ ಕಡೆ ಕಳ್ಸೋ ಬೇಟ್ರ, ಮನೆಗೆ ತಂದ ನೀ ಕರ್ಕೊ ಅಂತ ಹುಚ್ಚಾದಿಲ್ಲ ಇದ್ದಟ್ಟೆಲ್ಲ.
ಏ ಬಾಯ್ ಅಲ್ಲಿ ಆಕೆನ ಅಲ್ಲಿ ಏನ್ರ ಬಿಟ್ಟು ಬರ್ಬೇಕಿಲ್ಲ. ಏನು ಮನೆಗೆ ಕರ್ಕೊಂಡ್ ಬರ್ತಾರ? ಎಷ್ಟು ಹುಚ್ಚದು ಇಂಥ ಎಷ್ಟು ಮಾಡಿ ನಾವು ಎಲ್ಲ ಮನೆಗೆ ಬರ್ತಾರ. ಮನ್ಯಾಗ ಇಟ್ಕೊಂಡ್ರೆ ಮತ್ತೆ ಎಷ್ಟು ಬೇರೆ ಬೇರೆ ನಾಲ್ಕೈದು ರೂಮ್ ಕಟ್ಬೇಕಾಕತಿ, ನಾಲ್ಕೈದು ಕುಳಿ ಹೊಡಿಬೇಕಾಕತಿ ಬಿಲ್ಡಿಂಗ್. ಹೋಗಿ ಬಿಟ್ಟು ಹೋಗ, 500 ರೂಪಾಯಿ ತಗೋ ಖರ್ಚಿಗೆ, ಬಿಟ್ಟು ಬರ್ತೀನಿ ನೋಡಿ ಮೊದಲು.
ಓ ಮರ ಹೋಗ, 500 ರೂಪಾಯಿ ನಿನ್ನಲ್ಲಿ ಇಟ್ಕೋ, ನಂತಾಗ ರಾಕದಾವ ಮಾಡೋದೆಲ್ಲ ಕಾರ್ಬಾರ್ ಮಾಡ್ಕೊಂಡ ಏನ್ರ ಒಂದು ಹೇಳತ್ತಾನ. ನಡಿ ಗಂಗಾ, ಹೋಗು ನಡಿ ನಾವು.
ಹಂಗ ಆರಾಮಿರು ಅಲ್ಲೇ.
ಏ ಎಂತವ್ರ?
ಬಾಳಪ್ಪಣ್ಣ, ನಂಗ ತವ್ರ ಮನಿ ಆಸ್ರತ್ತಿರುದು ನನ್ ತಮ್ಮ ಒಬ್ಬ. ಅವಾರೇ ಕರ್ಕೊಂಡ್ರ ಚಲೋ ಆಕೈತಿ. ಅವನು ಸಂಗಪ್ಪನಂಗ್ ಮಾಡದ್ರ ಏನ್ ಮಾಡೋದ್ ಮುಂದ?
ಈಗ ಒಟ್ಟ ತಂಗಿ, ಈಗ ನಿಮ್ಮ ತಮ್ಮದಾನ ಇಲ್ಲಿ ನಿಮ್ಮ ತಮ್ಮನ ಮನೆಗೆ ಹೋಗ್ನಿ, ನಾನು ಇಲ್ಲೇ ಕೂತಿರ್ತೇನೆ. ಅಲ್ಲಿ ಒಳಗೆ ಹೋಗೋದ್ಗಳೇ ಅವ ಕರ್ಕೊಂಡಂದ್ರ ಕರ್ಕೊಂಡಿರ್ತಾನ, ಕರ್ಕೊಳಿಕಂದ್ರೆ ಹೊಳ್ಳಿ ಬಾನಿ. ಮತ್ತೆ ಮುಂದಿನ ದಾರಿ ನಾ ಏನ್ರ ತೋರಿಸ್ತಾನೆ, ಯಾಕಂದ್ರೆ ನಾ ದಾರಿ ತೋರ್ಸ್ಲಕ್ಕ ನಿಂತಾನ. ಒಟ್ ನಾ ಏನ್ರ ಗುದ್ದಾಡ್ತೀನಿ, ಒಟ್ ನಾ ಇಲ್ಲಿ ಕುಂದಿರ್ತೀನಿ, ಹೋಗ ನಿಮ್ಮ ತಮ್ಮನ ಮನೆಗೆ ಹೋಗ್ನಿ.
ಆಯ್ತಣ್ಣ.
ಹೋಗ್ನಿ, ನಾ ಇಲ್ಲೇ ಇರ್ತೀನಿ. ಏನಂಬುದು ಹೇಳ ನನಗೆ ಬಂದ.
ಬೀರು.
ಹಾ, ಏನಕ್ಕ ನೀನ ಹಾಕಾರ ಹಿಂಗ್ ಬಂದಿ? ಕೊಳ್ಳ ತಾಳಿಲ್ಲ, ಹಣೆ ಮೇಲೆ ಕುಂಕುಮ ಇಲ್ಲ, ಏನೇನು ಅವತಾರ ಇದು?
ಬೀರು, ನಿನ್ಗ ಹೆಂಗ್ ಹೇಳ್ಬೇಕಂತ ತಿಳಿಯವಲ್ದ. ನನ್ ಗಂಡ ಮೈದ್ನ ಕೂಡಿ ನನ್ಗ ಎಲ್ಲಾ ಕಸ್ಕೊಂಡು ಹೊರಗ್ ಹಾಕ್ಯಾರಪ್ಪ.
ಏನು ಹೊರಗೆ ಹಾಕ್ಯಾರ? ಹೊರಗೆ ಹಾಕುವಂತ ಕೆಲಸ ನೀ ಏನ್ ಮಾಡಿ?
ಒಂದ್ ದಿವ್ಸ ಸೋಮಾರ್ಪೇಟೆ ಸಂಗ್ಯಾ ನಮ್ ಮನ್ಯಾಗಿದ್ದಿದ್ದು ಅಷ್ಟ ತಪ್ಪಪ್ಪ.
ಛೀ, ಇಂಥ ನೀಚ ಕೆಲಸ ಮಾಡಿ ನಮ್ಮ ಮನಿ ಬಂದಿ. ಅಲ್ಲೇ ಕೆರಿ ಬಾವಿ ಸಿಗ್ಲಿಲ್ಲ ನೀನ್ ಬಿದ್ದು ಸಾಕ.
ಬೀರು, ನನ್ಗ ಆಸ್ರತ್ತಿರವ ನೀನ ಒಬ್ಬ. ತಂದೆ ಇಲ್ಲ ತಾಯಿ ಇಲ್ಲ, ನೀನ್ ನಂಬ್ಕೊಂಡ್ ಬಂದಿನಿ. ನೀನ ಹಿಂಗ್ ಕೈ ಬಿಟ್ರ ನಾ ಎಲ್ಲಿ ಹೋಗ್ಲಿ? ನೋಡು, ನನ್ ಕಡೆನ್ ತಪ್ಪಾಗೈತಿ, ಕ್ಷಮಿಸ್ಬಿಡಪ್ಪ. ನಾ ಇಲ್ಲೇ ಇರ್ತೀನಿ ನಿನ್ ಜೋಡಿ.
ನಿನ್ನಂತಾಗಿ ನಮ್ಮ ಮನ್ಯಾಗ ಇಟ್ಕೊಳ್ಳೋ ಜಾಗ ಇಲ್ಲ. ನಡಿ, ಇನ್ನೊಮ್ಮೆ ನನ್ ಕಣ್ಣಿ ಕಾಣ್ಸಕ್ ಹೋಗ್ಬೇಡ, ಹೋಗ್ಬಿಡು ನೀ.
ಯಾಕೆ ಗಂಗ ಹಿಂಗೆ ಯಾಕೆ ಕಳ್ಕೊತ ಬಂದಿ? ಏನಂತ?
ಬಾಳಪ್ಪಣ್ಣ, ನಮ್ ತಮ್ಮನೂ ಇಟ್ಕೊಳ್ಳಿಲ್ಲ ನನ್ನ.
ಹಾ, ನಿಮ್ ತಮ್ಮ ಇಟ್ಕೊಂಡಿಲ್ಲ?
ಇಲ್ಲಪ್ಪ, ಮುಂದ್ ಹೆಂಗ್ ಮಾಡುದ?
ಏನ್ ಬಾದಿರ್ಬೇಕವ?
ಬಾಳಪ್ಪಣ್ಣ, ನಾ ಎಷ್ಟೇ ಹೇಳಿದ್ರುನು ನಮ್ ತಮ್ಮ ನನ್ ಕರ್ಕೊಳ್ಳಿಲ್ಲ ಅಣ್ಣ. ನನಗ ದಿಕ್ಕ ತೋಚ್ಲಾರ್ದಂಗ ಆಗೈತಿ.
ಏನು ಹುಚ್ಚದನವ ಏನು? ಯಾರು ತಪ್ಪು ಮಾಡ್ಲಾರ್ನ ತಪ್ಪು ಮಾಡಿ ನೀನು? ಇದೇನು ದೊಡ್ಡ ತಪ್ಪನ? ನೀ ಯಾಕದಿ ಅವ್ನು ತಾಮದಾನು ಪುರುಷಲೇ ಮನ್ಯಾಗ ಸೇರಿಸ್ಕೊಳ್ಳಿಲ್ಲ ಅವ. ಪುಣ್ಯಸ್ತ್ರ ಕಾಲೇ ಹೋಗೈತೆ ತಂಗಿ. ಈಗ ತಂಗಿ ಗಂಗವ್ವ, ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ ನೀ. ಇಂಥವ್ರು ಇದ್ರಂದ್ರ ಮಳಿ ಬೆಳೆ ಆಗುದಿಲ್ಲ.
ಅವನಿಗಂದು ಏನ್ ಮಾಡೋದೈತ್ ಬಳಪಣ್ಣ? ಯಾರ್ದಿನ್ ಮಳಿ ಬರ್ತೈತೋ ಯಾರ್ದಿನ್ ಮಳಿ ಹೊಕ್ಕೈತೋ ಒಂದು ತಿಳಿಲಾರ್ದಂಗ ಆಗೈತಿ.
ನನ್ನಂತ ಪುಣ್ಯಸ್ಥರಿದ್ದಾಗ ಮಳಿ ಬೆಳೆ ಹಾಕವ. ಒಟ್ಟ ವಿಚಾರ ಮಾಡ್ಬೇಡ. ನಿನಗೊಂದು ರೂಮ ನಾನು ನೋಡ್ತಾನ, ವ್ಯವಸ್ಥೆ ಮಾಡ್ತಾನ.
ನನ್ ಗಂಡನ್ ಮನ್ಯಾಗ ಸಂಸಾರ ಮಾಡ್ಕೋತು ಆರಾಮಿದ್ದೆ. ಅದ್ ಎಲ್ಲಿಂದ ಬಂದ್ಯೋ ಏನೋ ನೀನ್, ನನ್ ಜೀವನನ ಹಾಳ್ ಮಾಡಿಟ್ಟಿ, ನನ್ನ ರೋಡಿ ತಂದಿ. ಈಗ ನೋಡಿದ್ರ ನಿನ್ಗೊಂದು ಮನಿ ನೋಡ್ತೀನಿ, ಇರೋ ಚಂದಗೆ ಇರೋ ಅಂತ ಹೇಳಾತಿ. ನನಗ ಒಂದು ತಿಳಿಯವಲ್ದ.
ಯವ್ವ ಗಂಗವ್ವ, ನೀ ನನ್ನ ಬಗ್ಗೆ ಹಂಗೇನು ಇದು ಮಾಡ, ನಿನ್ನ ಒಟ್ಟ ಆರಾಮ ಇರ್ಲಿ ಅಂತ ಹೇಳಿ ನಾ ಮಾಡಾತೀನಿ ತಂಗಿ. ಅದು ಒಟ್ಟ ಏನು ಯಾವ್ದು ತಲೆ ಇಟ್ಕೋಬೇಡ. ಒಟ್ಟ ಹಿಂಗ ಅಳ್ಕೋತ ಕರ್ಕೋತ ಅಡ್ಡಾಡ್ಬೇಡ ತಂಗಿ. ನೀ ಹೋಗಲಕ್ಕಾರ ನಿಮ್ಮ ತವ್ರ ಮನೆಯವ್ರು ಕರ್ಕೊಳ್ಳೋರು ಬಿಡ್ಲಿ ಅವ್ರ. ನನ್ನಿ ನನ್ನ ಜೋಡಿ ಬಾ, ಪದ್ಧತಿ ನಿನಗೊಂದು ರೂಮ್ ಮಾಡಿ ನೋಡಿನಿ, ರೂಮ್ನ್ಯಾಗ ಆರಾಮ್ ಇದ್ದು ಬಿಡಾಕತಿ ಅತ್ತ.
ನಿನ್ ಮಾತ ಯಾವಾಗ ಕೇಳ್ಬಾರ್ದಾಗಿತ್ತೋ ಅವಾಗ ಕೇಳಿನಿ. ಈಗ ಬ್ಯಾರೆ ಆಯ್ಕರೆ ಏನೈತಿ? ಈ ಕಡೆ ತಮ್ಮನು ಕರ್ಕೊಳ್ಳಿಲ್ಲ, ಈ ಕಡೆ ನನ್ ಗಂಡ ಹೊರಗ್ ಹಾಕದ, ಆ ಕಡೆ ಸಂಗಪ್ಪಂತೂ ನೀ ಯಾರನ್ನೋದೇ ಗೊತ್ತಿಲ್ಲ ಅಂದ. ಮತ್ತ ಇಂಥ ಪರಿಸ್ಥಿತಿಯೊಳಗ ನಾ ನಿನ್ನ ನಂಬಬೇಕು. ನಡಿ, ಅದು ಎಲ್ಲಿ ಕರ್ಕೊಂಡ್ ಹೋಗ್ತಿ ಕರ್ಕೊಂಡ್ ಹೋಗ್.
ಒಟ್ಟ ತಂಗಿ ನೀ ಕಾಳಜಿ ಬಿಡ್ನಿ ಅದನ್ನ. ಒಟ್ಟು ನಿನಗೆ ಹೂನ ಹಂಗ ಹೋಗತ್ತನ್ನ ಎಲ್ಲ ವ್ಯವಸ್ಥೆ ಮಾಡೀನಿ. ಯಾರು ಕರ್ಕೊಳ್ಳಿ ಕರ್ಕೊಳ್ಳಿಕ್ಕೆ ಬಿಡ್ಲಿ ತಂಗಿ, ನಂದು ಯಾವತ್ತಿಗೆ ಪುಣ್ಯ ತೆಗ್ದನವ.
ಆಯ್ತಾ ನಡಿ.
ಹ್ಞೂ ಬಾ ತಂಗಿ, ಹೋಗೋಣ ಬಾ ನಾವು. ನೀ ಏನು ವಿಚಾರ ಮಾಡ್ಬೇಡ.
ಗಂಗಿಗ್ರೆ ಹೊರಗೆ ಹಾಕಿನಿ. ಈ ಮಗ ಸಂಗ್ಯಾರೇ ನನ್ನ ಕಣ್ ಮುಂದೆ ತಿರುಗಲಾತದ. ಹೊಟ್ಯಾಗ ಕುದಿರತ್ತದ ಅವ್ನು ನೋಡಿದ್ರ. ಏನ್ರಿ ಒಂದು ಗತಿ ಕಾಣಿಸ್ಬೇಕು ಸಂಗ್ಯಾಗ. ಬಸವಂತ ವಿರೂಪಾಕ್ಷ ಬರ್ರಿ ಇಲ್ಲಿ.
ಹೇಳಣ್ಣ, ಏನಾಯ್ತು?
ವಿರೂಪಾಕ್ಷ ಎಲ್ಲದಾನ?
ಅವ ಹೊಲದ ಕಡೆ ಹೋಗ್ಯಾನ. ಯಾಕಣ್ಣ ಇವತ್ತಿಟ್ಟು ಸಿಟಿಗೇರಿದಿ?
ಯಾಕದ್ ಕೇಳ್ತಿ? ಆ ಸಂಗ್ಯಾ ಮಗ ನನ್ನ ಮನಿ ಮುರಿದಾನು, ಏನ್ ಕಿತ್ತಪತಿ ಮಾಡಿದನ್ ಗೊತ್ತಿಲ್ಲನ?
ಹೌದ್ ನೋಡಣ, ಆ ನೀಚ್ ನಾನ್ ಸಂಗ್ಯಾ ನೋಡಿದ್ರ ಕಡಿಯಂಗ ಸಿಟ್ಟು ಬರ್ಲಾತ್ ನನಗೂ ಬಿ.
ಹೋಗ ಬಸವಂತ, ತಲವಾರ ಬಂದೂಕ ತಗೊಂಡ್ ಬಾ. ಆ ಸಂಗ್ಯಾ ಮಗನಿಗೆ ಈ ಭೂಮಿ ಮೇಲೆ ಹುಟ್ಲರ್ ಅನಿಸ್ಬಿಡ್ತೀನಿ.
ಅಣ್ಣ, ಸೀದಾ ಸಂಗ್ಯಾನ್ ಮನಿಗೆ ಹೋಗುದ್ ಬೇಡ. ಮೊದಲ ಅವನ್ ದೋಸ್ತ್ ಬಾಳ್ಯಾನ್ ಮನಿಗೆ ಹೋಗುನು. ಬಾಳ್ಯಾನ್ ಹಿಡಿದ್ರ ಸಂಗ್ಯಾ ಸಿಕ್ಕ ಸಿಗ್ತಾನವ, ಎಲ್ಲಿ ಹೋಗುದಿಲ್ಲ.
ಮುಂಜಾನೆ ಹಿಡಿದು ಸಂಜೆ ತನ ಆ ಬಾಳೆ ಆ ಸಂಗ್ಯಾನ ಕೂಡನೇ ಇರ್ತಾನ. ಅವೇನ್ ತಂದು ಕೊಡ್ತಾನ ಬಸವ?
ಅಣ್ಣ, ಆ ಬಾಳ್ಯ ಕಡು ಬಡು ಮನುಷ್ಯ ಅದಾನ. ಅವನ್ ಕೈ ತುಂಬಾ ರೊಕ್ಕ ಕೊಟ್ರ ಅವನ್ ತಂದೆ ಕೊಟ್ಟೆ ಕೊಡ್ತಾನ.
ಹೌದಾ ಬಸವಂತ? ಹೋಗು ನಡಿ.
ಹೋಗು ನಡಿ.
ನಂದ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಐತಿ. ನನ್ನ ದೋಸ್ತ್ ಭೀಮ್ಯಾಗ ಕೊಟ್ಟು ಕಳಿಸ್ತನು, ಮತ್ತ ಹೊಲ್ದಾಗ ವಿರೂಪಾಕ್ಷಣ್ಣ ಅದಾನ, ಅವ್ನ್ ಕೊಟ್ಟು ಕಳಿಸ್ತಾನ. ಇವತ್ತ ನೀವು ಹೋರಿ, ಅವನ ಕಡಿ ದಿವ್ಸ ನಾನೇ ಬರ್ತಾನ.
ಹಿಂಗತ್ತೆ ಆಯ್ತಾಳ.